ರಾಜ್ಯ ಸರ್ಕಾರಕ್ಕೆ ಹೇಳಿದಾರ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿ ರಾಜ್ಯ ಸರ್ಕಾರಕ್ಕೆ ಹೇಳಿದ್ದಾರ ಏನು ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ತನ್ನ ಸರ್ಕಾರವನ್ನು ಉಳಿಸಿಕೊಳ್ಳುವ ನಿಟ್ಟಲ್ಲಿ ತನ್ನ ಗ್ಯಾರಂಟಿ ಯೋಜನೆಗಳನ್ನು ಉಳಿಸಿಕೊಳ್ಳುವ ನಿಟ್ಟಲ್ಲಿ ಜನಸಾಮಾನ್ಯರ ಮೇಲೆ ಬರೆಯನ್ನು ಎಳಿತಾ ಇದೆ ಒಂದು ಕಡೆ ಹಾಲಿನ ದರ ಏರಿಕೆಯನ್ನು ಮಾಡಿದ್ರು ದಿನನಿತ್ಯ ಬಳಸುವ ವಸ್ತುಗಳ ಬೆಲೆ ಏರಿಕೆಯನ್ನು ಮಾಡಿದ್ರು ಆದರೂ ಸಹ ಸರ್ಕಾರಕ್ಕೆ ಎಲ್ಲೋ ಒಂದು ಕಡೆ ಹಣ ಸಾಳ್ಲಿಲ್ಲ ಯಾಕೆ ಅಂತಂದರೆ ಸರ್ಕಾರ ಸಂಪೂರ್ಣವಾಗಿ ದಿವಾಳಿಯಾಗಿದೆ ರಾಜ್ಯದ ಜನರ ಹಿತವನ್ನು ಕಾಯಬೇಕಾಗಿರ್ತಕ್ಕಂಥ ಸರ್ಕಾರ ಇವತ್ತು ಬೆಲೆ ಏರಿಕೆ ಮಾಡೋ ಬರೆ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದೆ ಯಾಕೆ ಇಷ್ಟೊಂದು ಜನರ ಮೇಲೆ ತಾತ್ಸಾರತ್ತೆ ಎನ್ನುವಂಥ ಪ್ರಶ್ನೆಯನ್ನು ನಾನು ಕೇಳ್ತೇನೆ ಯಾಕೆ ಜನರ ಮೇಲೆ ಇಷ್ಟೊಂದು ಹೊರೆಯನ್ನು ಹುಡ್ತಾ ಇದ್ದೀರಿ ಬರೆಯನ್ನೇ ಯಾಕೆ ಹಾಕ್ತಾ ಇದ್ದೀರಿ ಇವತ್ತು ನಿಮ್ಮ ಗ್ಯಾರಂಟಿ ಅನುಷ್ಠಾನವನ್ನು ಮಾಡ್ಕೊಳ್ಳಿಕ್ಕೋಸ್ಕರ ನಿಮ್ಮ ಸರ್ಕಾರವನ್ನು ಸುಭದ್ರವಾಗಿ ಇಟ್ಕೊಳ್ಳೋಸ್ಕರ ಇವತ್ತು ಬಡ ಜನರ ಮೇಲೆ ಹೊರೆಯನ್ನು ಆಗ್ತಿದ್ರಲ್ಲ ನಿಮಗೆ ನೈತಿಕತೆ ಇದೆಯಾ ಅಂತ ನಾನು ಕೇಳಬೇಕಾಗ್ತದೆ ನಾನು ಈ ಕೂಡಲೇ ಸಂಬಂಧಪಟ್ಟಂತಹ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ ನೀವು ಏರಿಕೆ ಮಾಡಿರುವಂತಹ ಬೆಲೆಗಳನ್ನು ಈ ಕೂಡಲೇ ವಾಪಸ್ ತೆಗೆದುಕೊಂಡು ಜನಸಾಮಾನ್ಯರ ನೆರವಿಗೆ ತಾವು ಅಂತ ಅಂತೇಳಿದ್ರೆ ನಮ್ಮ ಕನ್ನಡಿಗರ ವಿಜಯ ಸೇನೆ ಹೋರಾಟ ರಾಜ್ಯಾದ್ಯಂತ ಉಗ್ರವಾಗಿರ್ತದೆ ಎಚ್ಚರಿಕೆ ಪ್ರತಿಭಟನೆ ಮಾಡ್ತಾ ಇದೆ ಇದರ ಪರವಾಗಿ ಮಾತಾಡ್ತೀವಿ ಸರ್ ಮೊದಲಿಗೆ ಹೇಳಬೇಕು ಅಂದರೆ ನಾವು ಜನಸಾಮಾನ್ಯರು ಪ್ರಜೆಗಳು ಏನಕ್ಕೆ ನಾಯಕರನ್ನ ಹಾರಿಸ್ತೀವಿ ಅದೇ ಮತ ಕೇಳಬೇಕಾದ್ರೆ ಬಂದು ಇಲ್ಲ ನಿಮಗೆ ಎಲ್ಲ ಅನುಕೂಲ ಮಾಡ್ತೀವಿ ಅಂತ ಬರ್ತಾರೆ ಆದರೆ ಗೆದ್ದು ಅವರು ಅಧಿಕಾರಿಗೆ ಹೋದ ಮೇಲೆ ಏನು ಮಾಡ್ತಾರೆ ಎಲ್ಲ ಎಲ್ಲ ಪಕ್ಷದವರು ಒಬ್ಬರೇ ಪಕ್ಷದವರು ಅಂತ ಹೇಳ್ತಾ ಇಲ್ಲ ನಾನು ಬಿ ಜೆ ಪಿ ಇರ್ಬೋದು ಕಾಂಗ್ರೆಸ್ ಇರ್ಬೋದು ಜೆ ಡಿ ಎಸ್ ಇರ್ಬೋದು ಯಾವುದೇ ಇರ್ಬೋದು ಜನಸಾಮಾನ್ಯರನ್ನ ಕಾಯೋ ಅಂತ ಯಾವುದೇ ಕಾಯ್ದೆಗಳನ್ನ ಮಾಡಲ್ಲ ಮತ್ತು ಯಾವುದೇ ಅನುಕೂಲನೂ ಮಾಡಲ್ಲ ಇವರು ಕಾಂಗ್ರೆಸ್ನವರು ಐದು ಗ್ಯಾರಂಟಿಗಳು ಮಾಡಿಬಿಟ್ಟು ಆ ಹೊರೆಯೆಲ್ಲ ಈ ರೀತಿ ಇದಾರೆ ಆ ಐದು ಗ್ಯಾರಂಟಿಗಳು ಯಾರ್ಯಾರಿಗೆ ಅನುಕೂಲ ಆಗಿದೆ ಯಾವ ಜನಸಾಮಾನ್ಯರಿಗೆ ಅನುಕೂಲ ಆಗಿದೆ ಬಸ್ ಬಸ್ ಥರ ಯಾವ ಯಾವ ಬಸ್ ನೋಡಿದ್ರೂ ಹತ್ತೋದಕ್ಕೆ ರೆಶ್ಟ್ ಫುಲ್ಲು ಒಬ್ಬ ಸ್ಟೂಡೆಂಟ್ ಪಾಪ ಎಷ್ಟು ಗೋಳಾಡ್ತಿದ್ದಾನೆ ಒಬ್ಬ ಸ್ಕೂ ಕಾಲೇಜ್ಗೆ ಹೋಗ್ಬೇಕಂತ ಸರಿಯಾದ ಟೈಮ್ಗೆ ಹೋಗೋಕ್ಕಾಗ್ತಿಲ್ಲ ಅಂಥ ಗ್ಯಾರಂಟಿಗಳು ನಮಗೆ ಬೇಕು ಹಾಗಾಗಿ ನಾವು ನಮ್ಮ ಕನ್ನಡಿಗ ವಿಜಯ್ ಹೇಳ್ತಾ ಇರೋದು ಒಂದೇ ಈ ಪೆಟ್ರೋಲ್ ದರ ಇವೆಲ್ಲ ಹೇರಿಸ್ತಿಲ್ಲ ಅದ್ರ ಬದಲು ಶಿಕ್ಷಣಕ್ಕೇನು ಬೇಕು ಬಡ ಬಡ ಕುಟುಂಬಕ್ಕೆ ಏನು ಒಂದು ದಿನನಿತ್ಯದ ವಸ್ತುಗಳ ಮೇಲೆ ಬೆಲೆ ಹೇ ಏರಿಕೆ ಮಾಡಿರೋದು ಕಮ್ಮಿ ಮಾಡಬೇಕು ಅದ್ರ ಬಗ್ಗೆ ಚಿಂತನೆ ಮಾಡಿ ಅದನ್ನು ಕೊಡಿಸಿ ಅದನ್ನು ಕೊಡಿಸಲೇ ನಿಮ್ಮ ಸರ್ಕಾರಕ್ಕೆ ಎಲ್ಲರೂ ಗೌರವ ಕೊಡ್ತಾರೆ ನಿಮಗೆ ಗೌರವ ಕೊಡ್ತಾರೆ ಅದು ನಮ್ಮ ಕಣ್ಣಿಡ ವಿಜಯ್ ಸೇನೆಯಿಂದ ಇದು ಒಂದು ಎಚ್ಚರಿಕೆ ಮುಂದಿನ ದಿನಗಳಲ್ಲಿ ಇದನ್ನು ನಾವು ಇನ್ನೂ ಉಗ್ರವಾಗಿ ಹೋರಾಟ ಮಾಡೋಕ್ಕೆ ರೆಡಿ ಇದ್ದೀವಿ Caralho!